ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನೀವು ಎಂದಿಗಾದರೂ ಈ ಅನುಭೂತಿಯನ್ನು ಹೊಂದಿದ್ದೀರಾ? ನೀವು ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಪರಿಸ್ಥಿತಿಗೆ, ಸಂದರ್ಭಗಳಿಗೆ ತಕ್ಕ ಹಾಗೆ ಒಂಟಿತನವನ್ನು ಅನುಭವಿಸ್ತಾ ಇದ್ದೀರಾ. ಸಂಬಂಧಗಳು ಚದುರ್ತಾ ಇದ್ದಾವ, ದಾರಿಗಳು ಮುಚ್ಚುತ್ತಾ ಇದ್ದಾವೆ, ಮನಸ್ಸು ಪದೇ ಪದೇ ಸೋಲೊಪ್ಪಿಕೊಳ್ಳಲು ಹೇಳ್ತಾ ಇದೆ. ಅಂದರೆ ಖಂಡಿತ ನೀವು ಸೋಲ್ತಾ ಇಲ್ಲ. ನೀವು ನಂಬಿದ ಬಾಬಾರವರು ನಿಮ್ಮ ಜೀವನದಲ್ಲಿ ನಿಮ್ಮ ಜೊತೆ ಪ್ರಯಾಣ ಅಂದರೆ ಸಂಚಾರ ಮಾಡಲು ಶುರು ಮಾಡಿದ್ದಾರೆ ಅಂತಲೇ ಅರ್ಥ. ಗುರುವು ನಿಮ್ಮ ಜೊತೆ ತಮ್ಮ ಸಂಚಾರ ಶುರು ಮಾಡಿದ್ದಾರೆ ಅಂದರೆ ಮೊದಲು ಅವರು ನಿಮ್ಮ ಹಿಂದಿನ ದಾರಿಗಳನ್ನು ಮುಚ್ಚುತ್ತಾರೆ. ಯಾಕಂದರೆ ನೀವು ಅವರ ಹೊಸ ದಾರಿಯಲ್ಲಿ ನಡೆಯಬೇಕು ಅಂತ ಹೇಳಿ. ಹಾಗಾದರೆ ಅಂತಹ ಏಳು ಸೂಚನೆಗಳು ಸಾಬೀತುಪಡಿಸ್ತಾ ಇದ್ದಾವೆ. ಬಾಬಾರವರು ನಿಮ್ಮ ಜೀವನದಲ್ಲಿ ನಿಮಗಾಗಿ ಸಕ್ರಿಯವಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿಯೂ ನಿಮ್ಮ ಜೊತೆ ಇದ್ದಾರೆ, ಪ್ರತಿ ಬಾರಿಯೂ ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ಈ ವಿಚಾರವೇ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಬಾಬಾ ನಿಮ್ಮ ಜೊತೆ ಸಾಕ್ತಾ ಇದ್ದಾರೆ ಅಂದರೆ ಅವರು ಹೇಳ್ತಾರೆ, ಮಗು, ನಾನು ನಿನ್ನ ಪರವಾಗಿ ಕೆಲಸ ಮಾಡಲು ಶುರು ಮಾಡಿದ್ದೇನೆ, ನೀನು ಈಗ ಒಂಟಿಯಲ್ಲ. ಏಳು ಸಂಕೇತಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಬಾಬಾರವರನ್ನ ನೀವು ನಂಬಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ನಿಮ್ಮ ಜೀವನದಲ್ಲಿ ಈ ಏಳು ರೀತಿಯ ಅನುಭವಗಳು ಖಂಡಿತ ಆಗ್ತವೆ. ಇದರಲ್ಲಿ ಯಾವುದಾದ್ರೂ ಒಂದು ಅನುಭವ ನಿಮಗಾದರೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ಒಂದನೇದಾಗಿ, ನಿಮ್ಮ ಜೀವನದಲ್ಲಿ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದ ತಕ್ಷಣ ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಕೆಲವು ಸಂಘರ್ಷಗಳು, ಸವಾಲುಗಳು ಎದುರಾಗ್ತವೆ. ನೀವು ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಿ ಅವರ ಸಂಪರ್ಕಕ್ಕೆ ಹೋದಷ್ಟು ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗ್ತವೆ. ಕೆಲಸ ಕಳೆದುಕೊಳ್ಬಹುದು, ಇಲ್ಲ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜಗಳ, ಮನಸ್ತಾಪಗಳು ಉಂಟಾಗ್ಬೋದು, ಹೊಂದಾಣಿಕೆ ಕಡಿಮೆ ಆಗ್ಬೋದು, ಇಲ್ಲ ಯಾವುದೋ ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ಬೋದು, ಅನಾರೋಗ್ಯ ಸಮಸ್ಯೆಗಳು ಎದುರಾಗ್ಬೋದು. ನಿಮ್ಮ ಮನಸ್ಸಿನೊಳಗೆ ಅನೇಕ ರೀತಿಯ ಖಿನ್ನತೆಗಳು, ಬಾಧೆಗಳು, ಪ್ರಶ್ನೆಗಳು ಶುರುವಾಗ್ತವೆ. ನೀವು ಒಂದು ಬದಲಾವಣೆ ಬಯಸಿ ಹೊಸ ಶುರುವಿಗೆ ಸಜ್ಜಾದಾಗ ಗುರುವು ನಿಮ್ಮ ಜೀವನದಲ್ಲಿ ನಿಮಗೆ ವಿಶೇಷವಾದದ್ದನ್ನು ನೀಡಲು ಬಯಸ್ತಾರೆ. ಹಾಗಾಗಿ ಅವರು ಮೊದಲು ನಿಮ್ಮ ಹಳೆಯ ಎಲ್ಲ ರೀತಿಯ ಕೊಂಬೆಗಳನ್ನು ಮುರಿತಾರೆ. ಅಂದರೆ ನಿಮಗೆ ಯಾವುದೆಲ್ಲ ಒಂದು ರೀತಿಯಲ್ಲಿ ತೊಡಕುಗಳನ್ನು ಮಾಡ್ತಾ ಇರುತ್ತಲ್ಲ, ತಡೆಗಳನ್ನು ಉಂಟು ಮಾಡ್ತಾ ಇದ್ದಾವಲ್ಲ, ಅಂತಹ ಕೊಂಬೆಗಳನ್ನು ಮುರಿತಾರೆ. ಯಾಕಂದರೆ ನಿಮ್ಮ ಹಳೆಯ ಯೋಚನೆ ಆಗಿರ್ಬೋದು, ಯೋಜನೆಗಳಾಗಿರ್ಬೋದು, ಹಳೆಯ ಅಭ್ಯಾಸಗಳಾಗಿರ್ಬೋದು ನಿಮಗೆ ಸುರಕ್ಷಿತವಾಗಿರೋದಿಲ್ಲ. ಇವೆಲ್ಲದರ ಜೊತೆಗೆ ನೀವು ಇದ್ದಾಗ ನೀವು ಹೊಸ ಪ್ರಯತ್ನ ಆಗಿರ್ಬೋದು, ಹಾಗೆ ಎತ್ತರಕ್ಕೆ ಹೋಗಲು ಸಾಧ್ಯವಿಲ್ಲ. ಇಲ್ಲ. ಹಾಗಾಗಿ ಬಾಬಾ ಮೊದಲು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ತಡೆಯುತ್ತಿರುವ ಅಡೆತಡೆಗಳನ್ನು ದೂರ ಮಾಡ್ತಾರೆ. ಅಹಂಕಾರ ಆಗಿರ್ಬೋದು, ಅಹಂ ಆಗಿರ್ಬೋದು, ನಾನು ನನ್ನದು ಅನ್ನುವ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳಾಗಿರ್ಬೋದು, ಅವುಗಳಿಂದ ನಿಮ್ಮ ಜೀವನದಲ್ಲಿ ನೀವು ಸುಖ, ಶಾಂತಿ, ನೆಮ್ಮದಿಯನ್ನು ಜೀವನದಲ್ಲಿ ನೀವು ಉನ್ನತವಾದದನ್ನು ಪಡ್ಕೊಳ್ಬೇಕು ಅಂತ ಇದ್ರಲ್ಲ, ಇಂತಹ ಅಡೆತಡೆಗಳಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಅದು ಸಿಗ್ತಾ ಇರಲ್ಲ. ಅಂತಹ ಅಡೆತಡೆಗಳನ್ನು ದೂರ ಮಾಡ್ತಾರೆ. ಅಂದರೆ ನಿಮ್ಮ ಭವಿಷ್ಯಕ್ಕೆ ಮಾರಕವಾಗಿರುವುದನ್ನು ನಿಮ್ಮಿಂದ ತಡೀತಾರೆ, ನಿಮ್ಮಿಂದ ದೂರ ತಳ್ತಾರೆ. ಹಾಗಾಗಿ ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವೊಂದು ಒಳ್ಳೆಯ ಬದಲಾವಣೆಯನ್ನು ಮಾಡಿಕೊಂಡು ನೀವು ಸಾಗುವಾಗ ಕೆಲವು ಸಂಬಂಧಗಳು ಮುರಿತವೆ, ಕೆಲಸ ಹೋಗ್ಬೋದು, ಸ್ನೇಹಿತರು ವಂಚನೆ ಮಾಡ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಿ ಎಲ್ಲವೂ ಚದುರಿದ ರೀತಿಯಲ್ಲಿ ಅನುಭವ ಆಗತ್ತೆ. ಇಂತಹ ಸಮಯದಲ್ಲಿ ಗಾಬರಿ ಆಗಬೇಡಿ. ಗುರುವು ನಿಮ್ಮನ್ನು ಹಾಳು ಮಾಡ್ತಾ ಇಲ್ಲ, ಅಂದರೆ ನಿಮ್ಮನ್ನು ಕಂಗೆಡಿಸ್ತಾ ಇಲ್ಲ, ಮುರಿತಾ ಇಲ್ಲ, ಅಂದರೆ ನಿಮ್ಮನ್ನು ಹೊಸದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ.
ಒಂದು ಗದ್ದೆಯನ್ನು ಪ್ರತಿ ವರ್ಷವೂ ಕೂಡ ರೈತ ಅದನ್ನು ಹದಗೊಳಿಸಿಯೇ ಬಿತ್ತನೆ ಮಾಡಬೇಕು. ಆಗಲೇ ಆಗ್ಲೇ ಆ ಬೆಳೆ ಚೆನ್ನಾಗಿ ಬರೋದು. ಅದೇ ರೀತಿ ನಿಮ್ಮನ್ನು ಕೂಡ ಆ ಗುರುವು ಜೀವನವೆಂಬ ಭೂಮಿಯನ್ನು ಉತ್ತಮವಾಗಿಸಲು ನಿಮ್ಮ ಜೀವನದಲ್ಲಿರುವ ಅಸ್ತವ್ಯಸ್ತತೆಯನ್ನು ಪಡಿಸಲು ಮೊದಲು ಪ್ರಯತ್ನ ಪಡ್ತಾರೆ. ಹಾಗಾಗಿ ಕೆಲವು ಬಿರುಗಾಳಿಗಳು ಜೀವನದಲ್ಲಿ ನಿಮಗೆ ಏಳೋದು ಸಹಜ. ಅಂದರೆ ಗುರುವಿನ ಶರಣದಲ್ಲಿ ಬಂದಾಗ, ಉತ್ತಮ ಭವಿಷ್ಯವನ್ನು ಬಯಸಿದಾಗ ನಿಮ್ಮ ಜೀವನದಲ್ಲಿ ಕೆಲವು ಅಸ್ತವ್ಯಸ್ತತೆಗಳನ್ನು ಕಾಣ್ತೀರಾ, ಉಲ್ಟಾ ಪಲ್ಟಾ ಆಗತ್ತೆ ನಿಮ್ಮ ಜೀವನದಲ್ಲಿ. ಆಗ ಅಲ್ಲಿ ವಿಶ್ವಾಸವೆಂಬ ಹೊಸ ಬೀಜವನ್ನು ಬಿತ್ತುತ್ತಾರೆ. ವಿಶ್ವಾಸದ ಬೀಜ, ದೃಢ ನಂಬಿಕೆಯ ಬೀಜ, ಆತ್ಮವಿಶ್ವಾಸದ ಬೀಜ, ಒಳ್ಳೆಯ ಕರ್ಮದ ಉದ್ದೇಶಗಳ ಬೀಜವನ್ನು ಬಿತ್ತುತ್ತಾರೆ. ಅನಿಸುತ್ತೆ ಆವಾಗ ಬಾಬಾರವರನ್ನು ನಂಬಿದ್ರೂ ಕೂಡ ಹೀಗೆ ಜೀವನದಲ್ಲಿ ಸಮಸ್ಯೆಗಳು ಕಷ್ಟಗಳು ಎದುರಾಗ್ತಾ ಇದಾವಲ್ವಾ, ಎಷ್ಟೊಂದು ಸಮಸ್ಯೆಗಳಿದಾವಲ್ವ, ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಗುರುವಿನ ಪಾದಗಳಲ್ಲಿ ಶರಣಾದರೂ ಕೂಡ ನನ್ನ ಜೀವನದಲ್ಲಿ ಯಾವುದೂ ಕೂಡ ಸರಿಯಾಗ್ತಾ ಇಲ್ಲ, ಇನ್ನೂ ಕೂಡ ಸಮಸ್ಯೆಗಳು ಹೆಚ್ಚಾಗ್ತಾ ಇದಾವಲ್ಲ ಅನ್ನೋ ರೀತಿಲಿ ನಿಮ್ಗೆ ಅನಿಸ್ತಾ ಇದೆ. ಬಾಬಾ ನಿಮ್ಮ ಕೈ ಸಂಪೂರ್ಣವಾಗಿ ಬಿಟ್ಟಿದ್ದಾರೆ ಅಂತೇಳಿ ನಿಮಗೆ ಅನಿಸ್ತಾ ಇದೆ. ಈ ರೀತಿ ಯೋಚಿಸುವ ಬದಲು ಅವರು ನಿಮ್ಮ ಜೀವನದ ಅಡಿಪಾಯ ಬಿಗಿಗೊಳಿಸ್ತಾ ಇದ್ದಾರೆ ಅಂತೇಳಿ ಅಂದ್ಕೊಳ್ಬೇಕು. ಯಾಕಂದರೆ ದೊಡ್ಡ ದೊಡ್ಡ ಮಹಲುಗಳನ್ನು ಕಟ್ಟಬೇಕಾದ್ರೆ ಅದರ ಅಡಿಪಾಯ ಅಷ್ಟೇ ಆಳವಾಗಿ ಹೋಗಬೇಕಾಗತ್ತೆ. ಆಗ ಮಾತ್ರ ಆ ಮಹಲು ಗಟ್ಟಿಯಾಗಿ ಬಹಳ ಕಾಲದವರೆಗೂ ನಿಲ್ಲಕ್ಕೆ ಸಾಧ್ಯವಾಗತ್ತೆ ಅನ್ನುವ ರೀತಿಯಲ್ಲಿ ಸೂಚನೆಯಾಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಎರಡನೆಯ ಸೂಚನೆ ಏನಪ್ಪ ಅಂದರೆ, ನೀವು ನಿಮ್ಮಲ್ಲೇ ಬದಲಾವಣೆಯನ್ನು ಕಾಣ್ತೀರಾ. ಮೊದಲು ಪದೇ ಪದೇ ಸುಳ್ಳು ಹೇಳ್ತಾ ಇದ್ರಿ, ಪದೇ ಪದೇ ಕೋಪ ಮಾಡ್ಕೊಳ್ತಾ ಇದ್ರಿ, ಪದೇ ಪದೇ ಇನ್ನೊಬ್ಬರನ್ನ ಇನ್ನೊಬ್ಬರ ಏಳಿಗೆಯನ್ನು ಕಂಡು ಎಲ್ಲೋ ಒಂದು ರೀತಿಲಿ ನಾವ್ಯಾಕೆ ಅವರ ಹಾಗೆ ಇಲ್ಲ ಅನ್ನೋ ರೀತಿಲಿ ಅಂದ್ಕೊಳ್ತಾ ಇದ್ರಿ, ಇಲ್ಲವೇ ಒಂದು ಹೊಟ್ಟೆ ಕಿಚ್ಚಿನ ಭಾವ ಇತ್ತು, ಇಲ್ಲವೇ ಯಾರದ್ದೋ ಬಗ್ಗೆ ಮಾತಾಡ್ತಾ ಇದ್ರಿ, ಸಿಟ್ಟು ಮಾಡ್ತಾ ಇದ್ರಿ, ಶತ್ರುತ್ವ ಸಾಧಿಸ್ತಾ ಇದ್ರಿ. ನಿಮ್ಮಲ್ಲಿ ಈಗ ಒಂದು ಸಂವೇದನಾಶೀಲತೆಯನ್ನು ಹೊಂದಿದ್ರ. ಈಗ ನಿಮ್ಮ ಸಣ್ಣ ಪುಟ್ಟ ತಪ್ಪುಗಳಿಂದ ಕೂಡ ನಿಮಗೆ ನೋವಾಗ್ತಾ ಇದೆ, ಮನಸ್ಸಿಗೆ ಆ ವಿಚಾರಗಳು ನಾಡ್ತಾ ಇದ್ದಾವೆ, ಪಶ್ಚಾತ್ತಾಪದಿಂದ ಕಣ್ಣೀರು ಹಾಕ್ತಾ ಇದ್ದಾರೆ. ನಾನು ಯಾಕೆ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಬೇಕು, ನನ್ನಿಂದ ಯಾಕೆ ಈ ರೀತಿ ತಪ್ಪುಗಳಾದವು, ನಾನು ಈ ರೀತಿ ಅಹಂಕಾರವನ್ನು ಪಡಬಾರ್ದು, ನನ್ನಿಂದ ಕೂಡ ಯಾವುದೇ ರೀತಿ ಇನ್ನೊಬ್ಬರಿಗೆ ಕೆಡುಕಾಗುವಂಥ ವಿಚಾರಗಳು ನಡಿಬಾರ್ದು ಅನ್ನೋ ರೀತಿಲಿ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ. ಹಾಗೆ ನಿಮ್ಮೊಳಗಿನಿಂದ ಯಾರೋ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಈ ದಾರಿ ಸರಿ ಇಲ್ಲ, ನೀನು ಹೋಗ್ತಾ ಇರುವ ದಾರಿ ನಿನ್ನದಲ್ಲ, ಈ ರೀತಿಲಿ ನಿಮ್ಮ ಒಳಗಿನಿಂದ ನಿಮಗೆ ಒಂದು ಧ್ವನಿ ಕೇಳ್ತಾ ಇದೆ. ಇದೇ ನಿಮ್ಮೊಳಗಿನ ಗುರುವಿನ ಆತ್ಮದ ಕಾರ್ಯ. ಅವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಎಲ್ಲದಕ್ಕಿಂತ ಮೊದಲು ನಿಮ್ಮ ವಿವೇಕವನ್ನು ಜಾಗೃತಗೊಳಿಸ್ತಾರೆ. ಪವಿತ್ರ ಆತ್ಮ ನಮ್ಮೊಳಗೆ ಬಂದಾಗ ಈ ಜಗತ್ತಿನ ಪಾಪ, ಧರ್ಮ, ನ್ಯಾಯ ನ್ಯಾಯದ ವಿಷಯದಲ್ಲಿ ನಮಗೆ ಮೊದಲು ತಿಳಿಸ್ತಾರೆ. ಅಂದರೆ ನಾವು ಗುರುವಿನ ಶರಣದಲ್ಲಿ ಹೋದಾಗ ಆ ಗುರುವಿನ ಪವಿತ್ರವಾದ ಆತ್ಮ ನಮ್ಮೊಳಗೆ ಬಂದ ಮೇಲೆ ನಮ್ಮಲ್ಲಿ ಒಂದು ವಿವೇಕ ಜಾಗೃತಗೊಳಿಸ್ತಾರೆ. ಹಾಗೆ ನಮ್ಮ ಪಾಪಗಳ ಅರಿವು ಮೂಡಿಸುವುದರ ಜೊತೆಗೆ ಅವುಗಳಿಂದ ದೂರ ಹೋಗುವ ಶಕ್ತಿಯು ನೀಡ್ತಾರೆ. ಮೂರನೆಯದಾಗಿ, ನಿಮ್ಮ ಮನಸ್ಸಿನಲ್ಲಿ ಪದೇ ಪದೇ ಪ್ರಶ್ನೆ ಮೂಡ್ತಾ ಇದೆ, ಹೇ ಗುರುವೇ, ನೀನು ನನ್ನಿಂದ ಏನು ಬಯಸ್ತಾ ಇರುವೆ ತಂದೆ, ನನ್ನ ಜೀವನದ ಉದ್ದೇಶವೇನು ಅಂದರೆ ಈಗ ನೀವು ಗುರುವಿನ ಇಚ್ಛೆಯ ಪ್ರಕಾರ ಜೀವಿಸಲು ಬಯಸ್ತಾ ಇದ್ದೀರಾ. ಹಿಂದೆ ನಿಮ್ಮ ಇಚ್ಛೆಯ ಪ್ರಕಾರ ಮನ ಬಂದಂತೆ ವರ್ತಿಸ್ತಾ ಇದ್ರಿ, ಆದರೆ ಈಗ ಹಾಗಲ್ಲ. ನಿಮ್ಮ ಜೀವನದಲ್ಲಿ ಆ ಗುರುವೇ ಎಲ್ಲ ಆಗಿದ್ದಾರೆ, ಅವರ ಪ್ರಕಾರನೇ ನಾನು ಜೀವಿಸೋಣ ಅನ್ನೋ ರೀತಿಲಿ ನೀವು ಅವರ ಉಪದೇಶಗಳ ಪರಿಪಾಲನೆ ಮಾಡ್ತಾ ಇದ್ದೀರಾ. ಬಾಬಾ ಕೂಡ ಅದನ್ನೇ ಹೇಳ್ತಿದ್ರೆ, ನೀನು ನನ್ನ ಉಪದೇಶಗಳ ಪರಿಪಾಲನೆ ಮಾಡು, ನಾನು ನಿನ್ನ ಇಚ್ಛೆಗಳ ಅನುಸಾರ ನಡೀತೀನಿ ಅನ್ನುವ ರೀತಿಲಿ ಇಲ್ಲಿ ಮೂರನೇದಾಗಿ ಸೂಚನೆ ಕೊಡ್ತಾ ಇದ್ದಾರೆ.
ಇದೇ ಆಗಿದೆ ಆತ್ಮದ ಜಾಗೃತ ಅವಸ್ಥೆ. ನಾಲ್ಕನೆಯದಾಗಿ, ಈಗ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಬದಲಾವಣೆ ಕಾಣ್ತಾ ಇದ್ದೀರಾ. ಬೆಳಗ್ಗೆ ತಡವಾಗಿ ಏಳೋದನ್ನು ನಿಲ್ಲಿಸಿದ್ದೀರಾ, ಬೇಗ ಏಳ್ತಾ ಇದ್ದೀರಾ. ಹಾಗೆ ಪೂಜೆ, ನಾಮಸ್ಮರಣೆ ಈ ರೀತಿಯಾಗಿ ಮನೆಯಲ್ಲಿ ಸಾತ್ವಿಕ ಮನೋಭಾವಗಳನ್ನು ತುಂಬ್ತಾ ಇದ್ದೀರಾ. ಹಾಗೆ ಸಾತ್ವಿಕ ವಿಚಾರಗಳನ್ನು ಕೇಳ್ತಾ ಇದ್ದೀರಾ. ಒಂದು ದೇವರ ನಾಮ ಆಗಿರ್ಬೋದು, ಭಜನೆ ಆಗಿರ್ಬೋದು. ಈ ರೀತಿಯಾಗಿ ನೀವು ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಳ್ತಾ ಇದ್ದೀರಾ. ಬೆಳಗ್ಗೆ ಎದ್ದ ತಕ್ಷಣ ಅನಾವಶ್ಯಕ ವಿಚಾರಗಳಲ್ಲಿ ಈಗ ಮುಳುಗ್ತಾ ಇಲ್ಲ, ಅನವಶ್ಯಕವಾಗಿ ಸುತ್ತುತ್ತಾ ಇಲ್ಲ. ಏಕಾಂತದಲ್ಲಿ ಗುರುವಿನ ಜೊತೆ ಮಾತನಾಡಲು ಬಯಸ್ತಾ ಇದ್ದೀರಾ. ಇದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ. ಹಾಗಾಗಿ ನೀವು ಒಂದು ಶಾಂತಿಯ ನೆಲೆಯನ್ನು ಕಂಡುಕೊಂಡಿದ್ದೀರಾ. ಈ ಬದಲಾವಣೆ ನಿಮ್ಮದಲ್ಲ, ನಿಮ್ಮೊಳಗೆ ಆ ಗುರು ಇದ್ದಾರೆ. ಅವರ ಉಪಸ್ಥಿತಿಯ ಕಾರಣ ನಿಮ್ಮಲ್ಲಿ ಈ ರೀತಿ ಪರಿವರ್ತನೆ ಆಗ್ತಾ ಇದೆ. ಮನುಷ್ಯ ಕೇವಲ ಅನ್ನ ತಿನ್ನೋದ್ರಿಂದ ಮಾತ್ರ ಜೀವಿತವಾಗಿರೋದಿಲ್ಲ. ಬಾಬಾರವರ ಸಚ್ಚರಿತ್ರೆ ಅಂದರೆ ಇನ್ಯಾವುದೇ ರೀತಿ ಗ್ರಂಥಗಳ ಪಾರಾಯಣವನ್ನು ಮಾಡ್ತಿರಲ್ಲ, ಆ ಭಗವಂತನ ಮುಖದಿಂದ, ಆ ಭಗವಂತನ ಬಾಯಿಂದ ಹೊರಡ್ತವಲ್ವ ಉಪದೇಶಗಳು, ಅವುಗಳಲ್ಲಿ ಜೀವಂತವಾಗಿರ್ತಾನೆ ಅನ್ನುವ ರೀತಿಲಿ ಇಲ್ಲಿ ಸಂಕೇತ ಸಿಗ್ತಾ ಇದೆ. ಹಾಗಾಗಿ ನೀವು ಬಾಬಾರವರ ಸಚ್ಚರಿತ್ರೆಯನ್ನು ಓದ್ತಾ ಇದ್ದೀರಾ ಅಂದರೆ ಅದು ಕೇವಲ ಪುಸ್ತಕವಾಗಿರೋದಿಲ್ಲ, ಅದು ಬಾಬಾರವರ ಉಸಿರಾಗಿರುತ್ತದೆ. ಅದು ನಿಮ್ಮ ಆತ್ಮದ ಒಳಗೆ ನೇರವಾಗಿ ಇಳಿಯುತ್ತದೆ. ಹಾಗೆ ಆರನೆಯ ಸಂಕೇತ, ನಿಮ್ಮೊಳಗೆ ಈಗ ದಯೆ, ಕರುಣೆ, ಪ್ರೇಮ ಹಾಗೆ ಸೇವೆಯ ಭಾವ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇನ್ನೊಬ್ಬರ ನೋವು ನಿಮಗೆ ಅರ್ಥ ಆಗ್ತಾ ಇದೆ. ಇನ್ನೊಬ್ಬರ ನೋವಿಗೆ ನೀವು ಸ್ಪಂದಿಸ್ತಾ ಇದ್ದೀರಾ. ಅದು ಪ್ರಾಣಿ ಪಕ್ಷಿಗಳ ನೋವಾಗಿರ್ಬೋದು, ನಿಸ್ಸಹಾಯಕರ ನೋವಾಗಿರ್ಬೋದು, ನಿಮಗೆ ಅವರ ವೇದನೆ ಕಂಡು ನಿಮ್ಮಲ್ಲೂ ಒಂದು ರೀತಿ ದಯೆ, ಕರುಣೆ, ಪ್ರೇಮದ ಭಾವ ಹೆಚ್ಚಾಗ್ತಾ ಇದೆ. ಅಲ್ಲಿಗೆ ಸ್ವಾರ್ಥವಿಲ್ಲದೆ ನೀವು ಇನ್ನೊಬ್ಬರಿಗೂ ಸಹಾಯ ಮಾಡಲು ಗೋಸ್ಕರ ನೀವು ಬಯಸ್ತಾ ಇದ್ದೀರಾ. ಹಿಂದೆ ಇನ್ನೊಬ್ರಿಗೆ ಒಳ್ಳೇದು ಮಾಡಿದರೆ ನಮಗೇನು ಸಿಗುತ್ತೆ ಅನ್ನುವ ರೀತಿಲಿ ಯೋಚನೆ ಮಾಡ್ತಾ ಇದ್ದವರು ನಾವು ಯಾರಿಗಾದರೂ ಸಹಾಯ ಮಾಡೋಣ ಅನ್ನೋ ರೀತಿಲಿ ನಿಮ್ಮ ವ್ಯಕ್ತಿತ್ವ ಬದಲಾಗ್ತದೆ. ಈ ಒಂದು ನಿಮ್ಮ ಸಣ್ಣ ಒಂದು ಸಣ್ಣ ನಿರ್ಧಾರದ ಸೇವೆ ಇದೆಯಲ್ಲ, ಅದು ಬೇರೆಯವರ ಜೀವನವನ್ನು ಪೂರ್ತಿಯಾಗಿ ಬದಲಾಯಿಸ್ತಾ ಇದೆ. ಅವರ ಹಾರೈಕೆ ನಿಮಗೆ ಆಶೀರ್ವಾದದ ರೀತಿಲಿ ಸಿಗ್ತಾ ಇದೆ. ಏಳನೇದಾಗಿ, ನಿಮಗೆ ಪದೇ ಪದೇ ಬಾಬಾರವರಿಂದ ಈಗ ಸಂಕೇತಗಳು ಸಿಗಲು ಶುರುವಾಗಿವೆ. ನಿಮ್ಮ ಕೆಲವು ಪ್ರಶ್ನೆಗಳಿಗೆ ಇದ್ದಕ್ಕಿದ್ದ ಹಾಗೆ ಅದು ಯಾವುದೋ ಒಂದು ರೀತಿಲಿ ಉತ್ತರ ಸಿಗ್ತಾ ಇದೆ. ನೀವೇನನ್ನ ಬಯಸ್ತಾ ಇದ್ದೀರಾ ಅದು ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಇಲ್ಲ ಯಾರೋ ಬರಬೇಕು ಅಂತೇಳಿ ಅಂದ್ಕೊಳ್ತಾ ಇದ್ದೀರಾ, ಅವ್ರು ಬರ್ತಾ ಇದ್ದಾರೆ. ಇಲ್ಲ ಯಾವುದೋ ಒಂದು ವಸ್ತು ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಅದು ನಿಮಗೆ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನೀವು ಯಾವೆಲ್ಲ ರೀತಿಲಿ ಒಂದು ಮನಸ್ಸಲ್ಲಿ ಏನೋ ಅಂದ್ಕೊಳ್ತಾ ಇದ್ದೀರಲ್ಲ ಅದೆಲ್ಲ ನಿಮಗೆ ಸಿಗ್ತಾ ಇದೆ. ಅಂದರೆ ಆ ಗುರುವಿಗೆ ನೀವು ಒಂದು ದೃಢವಾದ ವಿಶ್ವಾಸದ ಸ್ಥಾನವನ್ನು ನಿಮ್ಮ ಹೃದಯದಲ್ಲಿ ಕೊಟ್ಟಿದ್ದೀರಾ. ಹಾಗಾಗಿ ಹಾಗಾಗಿ ಅವರು ನಿಮ್ಮ ಮನಸ್ಸಿನ ಮಾತನ್ನು ಅರ್ಥ ಮಾಡಿಕೊಂಡು ಈ ಪ್ರಕೃತಿಯ ಮೂಲಕ, ಈ ಬ್ರಹ್ಮಾಂಡದ ಮೂಲಕ ನಿಮ್ಮ ಇಚ್ಛೆಗಳನ್ನು ಪೂರೈಸ್ತಾ ಇದ್ದಾರೆ. ಇದು ಬಾಬಾರವರ ಕೃಪೆಯಾಗಿದೆ. ಬಾಬಾ ಹೇಳ್ತಾ ಇದ್ದಾರೆ, ನಿನ್ನ ಭಾರ ಸಂಪೂರ್ಣವಾಗಿ ನನ್ನ ಮೇಲಿದೆ. ನಿನ್ನ ಇಚ್ಛೆಗಳ ಭಾರವನ್ನು ಕೂಡ ನೀನು ಸಂಪೂರ್ಣವಾದ ನಂಬಿಕೆಯಿಂದ ನನ್ನ ಮೇಲೆ, ನನ್ನ ಪಾದಗಳ ಮೇಲೆ ಇರಿಸು. ಪ್ರಾಮಾಣಿಕ ಪ್ರಯತ್ನವನ್ನು ಪಡು. ನಾನು ನಿನಗೆ ಎಲ್ಲವನ್ನ ಕೊಡ್ತೀನಿ. ಹಾಗೆ ನಿನ್ನ ಎಲ್ಲ ದುಃಖಗಳನ್ನು ನಾನು ಭರಿಸ್ತೀನಿ, ನಿನ್ನನ್ನು ಪಾಪಮುಕ್ತನಾಗಿಸ್ತೀನಿ ಅನ್ನುವ ರೀತಿಲಿ ಬಾಬಾ ಏಳನೇದಾಗಿ ಮೆಸೇಜ್ ಕೊಡ್ತಾ ಇದ್ದಾರೆ. ಈ ರೀತಿ ಎಲ್ಲ ಅನುಭವಗಳು, ಈ ಏಳು ಸೂಚನೆಗಳಲ್ಲಿ ಯಾವುದಾದ್ರೂ ಒಂದು ಅನುಭವ ನಿಮಗೆ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಬಾಬಾ ನಿಮ್ಮ ಜೀವನದಲ್ಲಿ ನಿಮ್ಮ ಜೊತೆ ಸಂಚಾರ ಮಾಡ್ತಾ ಇದ್ದಾರೆ.
ಗುರುವೇ ನಿಮ್ಮ ಜೊತೆ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮಲ್ಲಿ ಈ ರೀತಿ ಪರಿವರ್ತನೆಗಳು ಆಗ್ತಾ ಇದ್ದಾವೆ. ಈ ಎಲ್ಲ ಪರಿವರ್ತನೆಗಳು ನಿಮ್ಮನ್ನು ಉತ್ತಮವಾಗಿಸೋದ್ರ ಜೊತೆಗೆ ನಿಮ್ಮ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸೋದ್ರ ಜೊತೆಗೆ ನಿಮ್ಮನ್ನು ಮಹತ್ತರವಾದ ಸ್ಥಾನಮಾನ, ಗೌರವಕ್ಕೆ, ಆಧಾರಕ್ಕೆ ಒಯ್ದು ನಿಲ್ಲಿಸ್ತವೆ. ಅಂದರೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೀವು ಪಡ್ಕೊಳ್ತಾ ಹೋಗ್ತೀರಾ. ಮುಂದೆ ನಿಮ್ಮ ಜೀವನ ಹೇಗಿರಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ, ಇಲ್ಲ ನಿಮ್ಮ ಮಕ್ಕಳ ಭವಿಷ್ಯ ಹೇಗಿರಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಅದೆಲ್ಲದಕ್ಕೂ ನೀವು ಅಡಿಪಾಯ ಹಾಕಿಟ್ಟಿದ್ದೀರಾ. ಅಂದರೆ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕ ಅನ್ನುವ ರೀತಿಯಲ್ಲಿ ಇಲ್ಲಿ ಸಂಕೇತ ಸಿಗ್ತಾ ಇದ್ದಾವೆ ಸ್ನೇಹಿತರೆ. ಈ ಏಳು ಸಂಕೇತಗಳಲ್ಲಿ ಯಾವುದಾದ್ರೂ ಒಂದು ಅನುಭವ ಸಂಕೇತ ನಿಮಗೆ ಬಹಳವಾಗಿ ರಿಲೇಟ್ ಆಗ್ತಾ ಇದೆ, ಹತ್ತಿರ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಬಾಬಾ ನಿಮ್ಮ ಜೀವನದಲ್ಲಿ ನಿಮ್ಮ ಜೊತೆ ಸಂಚಾರವನ್ನು ಶುರು ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇವೆಲ್ಲ ರೀತಿಯಲ್ಲೂ ನೀವು ಪರಿವರ್ತನೆಯನ್ನು ಕಾಣ್ತಾ ಇದ್ದೀರಾ. ಖಂಡಿತ ಯಾವುದೇ ರೀತಿ ಹಾನಿ ನಿಮ್ಮ ಜೀವನಕ್ಕೆ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಂಥ ಕೆಟ್ಟ ಪರಿಸ್ಥಿತಿಗಳೇ ಎದುರಾದರೂ ಆ ಗುರುವು ಎಂದಿಗೂ ನಿಮ್ಮ ಕೈಯನ್ನು ಬಿಡೋದಿಲ್ಲ. ಯಾಕಂದರೆ ಅವರು ನಿಮ್ಮ ಹೃದಯದಲ್ಲಿ ವಾಸವಾಗಿದ್ದಾರೆ. ಹಾಗಾಗಿ ಹಾಗಾಗಿ ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗಲಿಕ್ಕೂ ಬಿಡೋದಿಲ್ಲ. ನಿಮ್ಮ ಕರ್ಮಗಳ ಉದ್ದೇಶವನ್ನು ಅವರು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ತಾನೆ ಹೋಗ್ತಾರೆ. ಅದೇ ರೀತಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ಪಡ್ಕೊಳ್ತಾನೆ ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ಏಳು ಸಂಕೇತಗಳು ಇದ್ದಾವೆ ಸ್ನೇಹಿತರೆ. ಅಂದರೆ ಕರ್ಮಕ್ಕನುಸಾರವಾಗಿ ಫಲ ಬಾಬಾ ಈಗಾಗಲೇ ನಿಮ್ಮ ಜೀವನದಲ್ಲಿ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಕೆಲವು ಏರಿಳಿತಗಳನ್ನು ನೀವು ಕಾಣ್ತಾ ಇದ್ದೀರಾ. ನೀವು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನ ಪಾದದಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾದಷ್ಟು ನಿಮ್ಮ ಜೀವನ ಬದಲಾವಣೆಯನ್ನು ಕಾಣುತ್ತೆ. ನಿಮಗೆ ಬೇಕಾದದ್ದು ಸಿಗತ್ತೆ. ನಿಮಗೆ ಯಾವುದು ಬೇಡವೋ ಅದನ್ನು ಗುರುವು ತಾನಾಗೇ ದೂರ ಮಾಡ್ತಾರೆ. ನಿಮಗೆ ಯಾವುದು ಒಳಿತು, ನಿಮ್ಮ ಭವಿಷ್ಯಕ್ಕಾಗಿರ್ಬೋದು, ನಿಮಗಾಗಿರ್ಬೋದು, ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಯಾವುದು ಒಳಿತೋ ಅದನ್ನು ನಿಮ್ಮಿಂದ ಯಾರೂ ಕಿತ್ತುಕೊಳ್ಳದ ಹಾಗೆ ಅವರು ರಕ್ಷಣೆ ಮಾಡ್ತಾರೆ, ಅದನ್ನು ನಿಮಗೆ ಕೊಡಿಸ್ತಾರೆ, ನ್ಯಾಯ ಕೊಡಿಸ್ತಾರೆ. ಒಟ್ಟಾರೆಯಾಗಿ ಆ ಗುರು ನಿಮ್ಮ ಜೊತೆಗಿದ್ದಾರೆ ಅಂದಮೇಲೆ ಎಲ್ಲ ರೀತಿಲೂ ನೀವು ಸುರಕ್ಷಿತವಾಗಿದ್ದೀರಾ. ಈ ಏಳು ಸಂಕೇತಗಳಲ್ಲಿ ಯಾವುದಾದ್ರೂ ಒಂದು ಸಂಕೇತ ನಿಮಗೆ ಬಹಳ ಹತ್ತಿರವಾಗಿದೆ ಅಂತೇಳಿ ಅನಿಸಿದರೆ, ನಿಮ್ಮ ಅನುಭವಕ್ಕೆ ಬಂದಿದೆ, ನೀವು ಆ ರೀತಿ ಪರಿವರ್ತನೆ ಆಗಿದ್ದೀರಾ, ಆ ಲಕ್ಷಣಗಳು ನಿಮ್ಮಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ ಅಂದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.